ನಿಮ್ಮ ಮೊದಲ ಪ್ರಶ್ನೆ, ರಾತ್ರಿಯಲ್ಲಿ ಯಾವ ತರಕಾರಿ ತಿನ್ನುವುದು ದೇಹಕ್ಕೆ ಒಳ್ಳೆಯದಲ್ಲ? Options A beetroot, B broccoli, C ಹುಳ್ಳಿಕಾಯಿ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಾಕಲಿ. ರಾತ್ರಿಯಲ್ಲಿ ಬ್ರಾಕಲಿಯನ್ನು ತಿನ್ನುವುದರಿಂದ ಅದು ದೇಹಕ್ಕೆ ಒಳ್ಳೆಯದಲ್ಲ. ಪ್ರಶ್ನೆ ಎರಡು, ನಮ್ಮಲ್ಲಿ ಬರುವ ರೋಗಗಳಿಗೆ ಹೆಚ್ಚು ಕಾರಣವೇನು ಎಂದು ವಿಜ್ಞಾನ ಹೇಳುತ್ತದೆ? Options A junk food, B ಅತಿಯಾದ ಚಿಂತನೆ, ಸಿ ವ್ಯಾಯಾಮ ಮತ್ತು ಡಿ ಅಡಿಗೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅತಿಯಾದ ಚಿಂತನೆ. ನಮ್ಮಲ್ಲಿ ಹೆಚ್ಚು ಬರುವ ರೋಗಗಳಿಗೆ ಅತಿಯಾದ ಚಿಂತನೆಯೇ ಕಾರಣ ಎಂದು ವಿಜ್ಞಾನ ಹೇಳುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಫಿಲ್ಟರ್ ಮಾಡಿದ ನೀರನ್ನು ಕುಡಿಯುವುದರಿಂದಾಗುವ ಅನಾನುಕೂಲವೇನು? ಆಪ್ಷನ್ ಎ ಕುಂಠಿತ ಬೆಳವಣಿಗೆ, ಬಿ ರೋಗ ನಿರೋಧಕ ಶಕ್ತಿ ಕಡಿಮೆ, ಸಿ ಬಿಳಿ ಕೂದಲು ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಬಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದು. ಫಿಲ್ಟರ್ ಮಾಡಿದ ನೀರನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಪ್ರಶ್ನೆ ಐದು, ಯಾವ ಅಭ್ಯಾಸ ಕಣ್ಣುಗಳು ವೇಗವಾಗಿ ಹಾಳಾಗಲು ಕಾರಣವಾಗುತ್ತದೆ? ಆಪ್ಷನ್ಸ್ ಎ ಕಣ್ಣು ಉಜ್ಜುವುದು, ಬಿ ಟಿವಿ ನೋಡುವುದು, ಸಿ ಮೊಬೈಲ್ ಬಳಕೆ ಮತ್ತು ಡಿ ಧೂಳಿನಿಂದ. ಸರಿಯಾದ ಉತ್ತರ ಆಪ್ಷನ್ ಎ ಕಣ್ಣು ಉಜ್ಜುವುದರಿಂದ. ಕಣ್ಣು ಉಜ್ಜುವುದರಿಂದ ಕಣ್ಣುಗಳು ವೇಗವಾಗಿ ಹಾಳಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಆರು, ನಮ್ಮ ಕಣ್ಣುಗಳು ನಮಗೆ ತಿಳಿಯದಂತೆ ದೀರ್ಘಕಾಲ ಏನನ್ನು ನೋಡುತ್ತವೆ? ಆಪ್ಷನ್ಸ್ ಎ ಆಕಾಶ, ಬಿ ಭೂಮಿ, ಸಿ ಮೂಗು ಮತ್ತು ಡಿ ಮೊಬೈಲ್. ಸರಿಯಾದ ಉತ್ತರ ಆಪ್ಷನ್ ಸಿ ಮೂಗು. ನಮ್ಮ ಕಣ್ಣುಗಳು ನಮಗೆ ತಿಳಿಯದಂತೆ ನಮ್ಮ ಮೂಗನ್ನೇ ಹೆಚ್ಚು ಕಾಲ ನೋಡುತ್ತವೆ. ಪ್ರಶ್ನೆ ಏಳು, ಯಾವಾಗಲೂ ದೇಹವನ್ನು ಬೆಚ್ಚಗಿಡಲು ಯಾವ ಪದಾರ್ಥ ತುಂಬ ಉಪಯುಕ್ತವಾಗುತ್ತದೆ? ಆಪ್ಷನ್ಸ್ ಎ ಶುಂಠಿ, ಬಿ ಬೆಲ್ಲ, ಸಿ ಶೇಂಗಾ ಮತ್ತು ಡಿ ನಿಂಬೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಶೇಂಗಾ. ಶೇಂಗಾವನ್ನು ಸರಿಯಾದ ಪ್ರಮಾಣದಲ್ಲಿ ತಿನ್ನುವುದರಿಂದ ಅದು ನಮ್ಮ ದೇಹವನ್ನು ಬೆಚ್ಚಗಿಡಲು ತುಂಬ ಉಪಯುಕ್ತವಾಗುತ್ತದೆ. ಪ್ರಶ್ನೆ ಎಂಟು. ರಾತ್ರಿ ವೇಳೆ ಅರೆಬಟ್ಟೆಯಲ್ಲಿ ಮಲಗುವುದರಿಂದ ಏನು ಉಪಯುಕ್ತವಾಗುತ್ತದೆ? ಆಪ್ಷನ್ಸ್: ಎ ತ್ವಚೆ ಹೊಳೆಯುವುದು, ಬಿ ತೂಕ ಕಡಿಮೆಯಾಗುವುದು, ಸಿ ಲೈಂಗಿಕತೆ ಹೆಚ್ಚುವುದು ಮತ್ತು ಡಿ ಚೆನ್ನಾಗಿ ನಿದ್ರೆ ಬರುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ಚೆನ್ನಾಗಿ ನಿದ್ರೆ ಬರುವುದು. ರಾತ್ರಿ ವೇಳೆ ಅರೆಬಟ್ಟೆಯಲ್ಲಿ ಮಲಗುವುದರಿಂದ ಅವರಿಗೆ ಒಳ್ಳೆಯ ನಿದ್ರೆ ಬರುವುದು. ಪ್ರಶ್ನೆ ಒಂಬತ್ತು. ನಮ್ಮ ಚರ್ಮವನ್ನು ತಾಜಾವಾಗಿಡಲು ನಾವು ಏನು ತಿನ್ನಬೇಕು? ಆಪ್ಷನ್ಸ್: ಎ ನೇರಳೆ ಹಣ್ಣು, ಬಿ ಸಪೋಟ ಹಣ್ಣು, ಸಿ ದಾಳಿಂಬೆ ಹಣ್ಣು ಮತ್ತು ಡಿ ನಿಂಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆಹಣ್ಣು. ನಿಂಬೆಹಣ್ಣು ಸರಿಯಾದ ಪ್ರಮಾಣದಲ್ಲಿ ತಿನ್ನುವುದರಿಂದ ನಮ್ಮ ಚರ್ಮವನ್ನು ತಾಜಾವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಹತ್ತು. ಮುಖದ ಮೊಡವೆಗಳು ಬಂದರೆ ಯಾವುದರ ಸಹಾಯದಿಂದ ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ಅರಿಶಿನ, ಬಿ ಅಲೋವೆರಾ, ಸಿ ಸಾಬೂನು ಮತ್ತು ಡಿ ಐಸ್ ಕ್ರೀಮ್. ಸರಿಯಾದ ಉತ್ತರ ಆಪ್ಷನ್ ಎ ಅರಿಶಿನ. ಮುಖದ ಮೊಡವೆಗಳು ಬಂದರೆ ಅರಿಶಿನವನ್ನು ಸರಿಯಾದ ಪ್ರಮಾಣದಲ್ಲಿ ಮುಖಕ್ಕೆ ಹಚ್ಚಿ ತೊಳೆಯುವುದರಿಂದ ಅದು ಕಡಿಮೆ ಮಾಡುತ್ತದೆ. ಪ್ರಶ್ನೆ ಹನ್ನೊಂದು. ಯಾವ ಮಾಂಸವು ಮರೆವಿನ ರೋಗವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಕುರಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಹಂದಿ ಮಾಂಸ ಮತ್ತು ಡಿ ಸೀಗಡಿ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಡಿ ಸೀಗಡಿ ಮಾಂಸ. ಸೀಗಡಿ ಮಾಂಸವನ್ನು ವಾರಕ್ಕೊಮ್ಮೆಯಾದರೂ ತಿನ್ನುವುದರಿಂದ ಅದು ನಮ್ಮ ಮರೆವಿನ ರೋಗವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.